ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಗಲಕೋಟೆಯಲ್ಲಿ ಮತ್ತೆ ಶುರುವಾದ ಕಬ್ಬು ದರ ನಿಗದಿ ಕ್ಯಾತೆ. ದರ ನಿಗದಿ ಆಗೋವರೆಗೆ ಸಕ್ಕರೆ ಕಾರ್ಖಾನೆ ಆರಂಭಿಸಿದಂತೆ ಪಟ್ಟು ಹಿಡಿದು ಕೂರಲಾಗಿದೆ. ಇವತ್ತು 11 ಗಂಟೆಗೆ ಸಭೆಯನ್ನ ಕರೆದಿರುವಂತಹ bagalkote ಜಿಲ್ಲಾಡಳಿತ, ಡಿಸಿ, ಫ್ಯಾಕ್ಟರಿ ಮಾಲೀಕರು ಮತ್ತು ರಾಜ್ಯ ರೈತ ಸಂಘ ಸೇರಿದಂತೆ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ನಡೆಯುವಂತ ಸಭೆ ನಿಗದಿಯಾದ ಬೆನ್ನಲ್ಲೇ ಕಬ್ಬು ಕಟಾವಿಗೆ ಮತ್ತೊಂದು ದಿನಾಂಕವನ್ನು ನಿಗದಿ ಮಾಡಲಾಗಿದೆ. ಮೊದಲು ನವೆಂಬರ್ 1ಕ್ಕೆ ಕಬ್ಬು ಕಟಾವಿಗೆ ಆದೇಶವನ್ನು ನೀಡಲಾಗಿತ್ತು. ಸರ್ಕಾರ ಈ ಒಂದು ಆದೇಶವನ್ನು ನೀಡಿತ್ತು. ಇತ್ತ ರೈತರ ಸಭೆ ಕೂಡ ನಿಗದಿ ಆಗಿರೋದು. ಅಕ್ಟೋಬರ್ 20ರಿಂದಲೇ ಕಟಾವು ಮಾಡುವಂತೆ ಆದೇಶವನ್ನು ಹೊರಡಿಸಲಾಗಿದೆ. ಎರಡೆರಡು ಆದೇಶ ನೀಡಿ ಗೊಂದಲ ಮೂಡಿಸೋದಕ್ಕೆ ಮುಂದಾಯ್ತಾ ಸರ್ಕಾರ? ಹಾಗಾದ್ರೆ ಬೇಕು ಅಂತ ಗೊಂದಲ ಮೂಡಿಸುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆಯಾ? ಹಾಗಾದ್ರೆ bagalkote ಜಿಲ್ಲೆಯಲ್ಲಿರುವಂತಹ ಒಟ್ಟು 13 ಸಕ್ಕರೆ ಕಾರ್ಖಾನೆಗಳು ಕಬ್ಬು ಬೆಳೆಗಾರರ ಹಿಂಬಾಕಿ ಪ್ರಸಕ್ತ ಸಾಲಿನ ದರ ನಿಗದಿಗೆ ರೈತರು ಇದೀಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ತಮ್ಮಲ್ಲಿ ವಿನಂತಿ, 23ನೇ ತಾರೀಕು ಬಾಗಲಕೋಟೆಗೆ ಹೆಚ್ಚಿನ ಸಂಖ್ಯೆ ರೈತರು ಬರ್ಬೇಕಂತ ತಮ್ಮಲ್ಲೆಲ್ಲ ರೈತರಲ್ಲಿ ವಿನಂತಿ. ನಮಸ್ಕಾರ. ಕನ್ಫ್ಯೂಷನ್ ಮಾಡಿದ್ದೇನಂದ್ರ, ಈ ಕಬ್ಬು ಬೆಳೆಗಾರನ 1ನೇ ತಾರೀಕು ಚಾಲೂ ಮಾಡ್ತೀವಿ, ನವೆಂಬರ್ 1ನೇ ತಾರೀಕು ಕಾರ್ಖಾನೆ ಚಾಲೂ ಮಾಡ್ಬೇಕಂತ ಆದೇಶ ಮಾಡಿದ್ದನ್ನ ತತ್ಕ್ಷಣ 20ನೇ ತಾರೀಕು ಚಾಲೂ ಮಾಡ್ಬೇಕು ಕಾರ್ಖಾನೆ ಅಂತೇಳಿ ಸರ್ಕಾರ ಕಬ್ಬು ಬೆಳೆಗಾರರ ಕನ್ಫ್ಯೂಷನ್ ಮಾಡ್ಯಾರ. ಯಾರೂ ಕಬ್ಬು ಕಡಿಬಾರ್ದು, ರೇಟ್ ನಿಗದಿ ಆಗುವವರೆಗೂ.